ನನ್ನ ತಾಲೂಕ್ ಮಾತ್ರ ಕೊಡ್ತೀನಿ ನಾನು ಎಕ್ಸಾಂಪಲ್. ಯಾಕೆ ಸರ್ ಟೀಚರ್ಗಳು ಏನ್ ಕೆಲಸ ಅಂತ ಕೇಳಿದ್ರೆ ಮೊಟ್ಟೆ ತರಕ್ ಏಳು ರೂಪಾಯಿ ಕೊಡ್ತಾರೆ, ನಾವ್ ಎಲ್ಲಿಂದ ತರೋಣ ಅಂತಾರೆ. ಹಾಲು ತರೋದ್ ನಾವು ತರಬೇಕು, ಇನ್ನೊಂದು ಮತ್ತೊಂದು ಎಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ನೋಡೋಣ, ಪಾಠ ಹೇಳ್ಕೊಡೋಣ ಅಂತ ಕೇಳ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ಸರ್, ಒಂದು ಬಾತ್ರೂಮ್ ತೊಳೆಯಕ್ಕೆ ಸ್ಕೂಲ್ ಒರ್ಸಕ್ಕೆ ಇವತ್ತವರೆಗೂ ನಮ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಬ್ರು ಸ್ಟಾಫ್ ಇಲ್ಲ ಸರ್. ಗ್ರೂಪ್ ಡಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೆ ಯಾವುದೇ ಫಂಡ್ ಇಲ್ಲ ಸರ್. ಐವತ್ತೆಂಟು ಸಾವಿರ ಖರ್ಚು ಮಾಡಿ ಯಾವ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿ ಮಕ್ಕಳಿಗೆ?
Okay,
Thirty percent, thirty six percent of our state's population is below thirty. What are we doing for them? ಎಷ್ಟು ಕೊಟ್ಟಿದೀವಿ ಸರ್ ಈ ಬಜೆಟ್ ಅಲ್ಲಿ? ನಾಲ್ಕು ಲಕ್ಷ ಕೋಟಿ ಬಜೆಟ್. ಇವತ್ತಿನ ಯುವಕರು ನಾಳೆಯ ಪ್ರಜೆಗಳು. ಏನ್ ಕೊಡ್ತಾ ಇದೀವಿ ಬಜೆಟ್ ಅಲ್ಲಿ? ಬಡವರ ಪರವಾದಂತ ಬಜೆಟ್.
ಆಯ್ತು, ಮುಂದಕ್ಕೆ ಹೋಗಿ.
ಗ್ಯಾರಂಟಿಗಳು ಮಾತ್ರ ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳ ಅನುಷ್ಠಾನ ಮಾಡಕ್ಕೆ ಮೂರು ವರ್ಷದಿಂದ ಬಜೆಟ್ ನಡೀತಾ ಇದೆ. ನನಗೊಂದು ಅರ್ಥ ಆಗ್ಬಿಡ್ತು, ವಿಧಿ ವಿರೋಧ ಪಕ್ಷದವ್ರದ್ದು ಎಲ್ಲಾರ್ದು ಕೇಳಿದೆ. ಅಜೆಂಡಾ ಸಿಂಪಲ್, ಕೇಂದ್ರ ಸರ್ಕಾರ ಹಣ ಕೊಡಲ್ಲ, ಗ್ಯಾರಂಟಿ ನಾವು ಅನುಷ್ಠಾನ ಮಾಡಿದೀವಿ, ಫಿಸ್ಕಲ್ ಡೆಫಿಸಿಟ್ ಒಳಗಡೆ ನಾವಿದೀವಿ, ಇಷ್ಟೇ ಇವ್ರ ಡಿಫೆನ್ಸ್. ಬಡವ್ರಿಗೆ ಏನ್ ಮಾಡಿದೀವಿ? ಮುಖ್ಯಮಂತ್ರಿಗಳ ಬಗ್ಗೆ ನಾನು ಜಾಸ್ತಿ ಗೌರವ ಇಟ್ಕೊಂಡಿದ್ದೆ.
ಇಲ್ಲ, ಕೇಂದ್ರ ಸರ್ಕಾರ ತರ ಹದ್ನಾಲ್ಕು ಲಕ್ಷ ಕೋಟಿ ಕೊಟ್ಟಿಲ್ಲ
ಇರೋಣ ಒಂದ್ ನಿಮಿಷ, ನಿಮ್ಮ
ರಂಗನಾಥ್,
ನಾವು.
ಅಜೆಂಡಾ.
ನೀವು ಸಾಲ ಮನ್ನಾ
ಏ
ಬಡವರಿಗೆ ಏನ್ ಬೇಕು ಅಂತ
ಮಾಡಿರೋದು
ರಂಗನಾಥ್, ನೀವು ಕೂತ್
ನೋಡಿದೀರಾ?
ಅದಾನಿಗೆ,
ಬಡವರಿಗೆ ಏನ್ ಬೇಕು ಅಂತ
ರಂಗನಾಥ್,
ನೀವು ಸಾಲ ಮನ್ನಾ ಮಾಡಿರೋದು ದುಡ್ಡಿರೋರಿಗೆ.
ಕೇಳಿದೀರಾ? ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ?
ನೀವು ನಮ್ಮ ನಾವು
ರಂಗನಾಥ್,
ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ ನೀವು?
ಒಂದು ಲಕ್ಷ ಕೋಟಿ ರೂಪಾಯಿ
ಶ್ರೀನಿವಾಸ್ ಸರ್ ಮಾಹಿತಿ ಇಲ್ಲದೆ ಮಾತಾಡಬೇಡ, ಕೂತ್ಕೋ ಸುಮ್ಮನೆ
ಏನಾದ್ರೂ ಜಾಸ್ತಿ ಜಾಸ್ತಿ
ಇಪ್ಪತ್ತೈದು ಪರ್ಸೆಂಟ್ ಬಡವರು ಕೊಟ್ಟಿದೀವಿ. ನೀವು ಸಾಲ ಮನ್ನಾ
ಕೂತ್ಕೋ.
ಜಾಸ್ತಿ
ಮಾಡಿರೋದು ಎಲ್ಲ
ರಂಗನಾಥ್,
ಇರ್ರಿ, ನಾವು ಮಾತಾಡ್ತೀವಿ ಇರ್ರಿ, ನೀವು ಮಾತಾಡಿದೀರಾ ಸರ್?
ದುಡ್ಡಿರೋರಿಗೆ.
ನಾನು ಮುಖ್ಯಮಂತ್ರಿಗಳು ಇನ್ನೊಂದು ಹೆಮ್ಮೆ, last one two minutes close sir.
ಆಯ್ತು, ಬೇಗ ಬೇಗ ಕಂಟಿನ್ಯೂ ಮಾಡಿ. ಎಲ್ಲ
ಮುಖ್ಯಮಂತ್ರಿಗಳು ಜೆ ಡಿ ಎಸ್ ಪಾರ್ಟಿಯಿಂದ ಎಕ್ಸ್ಪೆಲ್ ಆದಾಗ ಅಹಿಂದ ಪಾರ್ಟಿ ಕಟ್ಟಿದ್ರು. ನಮ್ಮ ತಾಲೂಕಿನ ಧುರೀಣ್ರು ಆರ್ ಎಲ್ ಜಾಲಪ್ಪ ಸಾಹೇಬ್ರು ಅವ್ರ ಜೊತೆಗೆ ಹೋದ್ರು ಸರ್. ಮುಖ್ಯಮಂತ್ರಿಗಳು ಅವತ್ತಿಂದ ಹಿಡಿದು ಇವತ್ತವರೆಗೂ ಅಹಿಂದ ನಾಯಕರು ಅಂತ ಹೇಳಿ ಅವ್ರು ಬಂದಿರುವಂತದ್ದು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳ್ತಾರೆ, ಸಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ಈ ಪುಸ್ತಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾರಾಯಣ್ ಗುರು ಅವರು, ಬುದ್ಧ, ಬಸವಣ್ಣ ಅವರ ತತ್ವವನ್ನ ನಾವು ಪಾಲಿಸ್ತೀವಿ ಅಂತಾರೆ. ಎರಡು ವರ್ಷದಲ್ಲಿ ಆರ್ ಡಿ ಪಿ ಆರ್ ಇಪ್ಪತ್ತೈದು ಕೋಟಿ ಕೊಟ್ಟರು ಸರ್ ಕಾಂಗ್ರೆಸ್ ಶಾಸಕರಿಗೆ. ಸಮ ಸಮಾನತೆ ಎಲ್ ಸರ್ ಇಲ್ಲಿ ನಮ್ಗೆ?
ಓಕೆ, ನೆಕ್ಸ್ಟ್
ಸಮಾನತೆ ಎಲ್ ಸರ್? ಹತ್ತು ಕೋಟಿ ಇವಾಗೇನೋ ನೂರ ಎಂಬತ್ತೊಂಬತ್ತು ರೂರಲ್ ರೋಡ್ಸ್ಗೆ ಪ್ರಿಯಾಂಕ್ ಸರ್ ಸರ್ ಅವರು ಮತ್ತು ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು
ನೆಕ್ಸ್ಟ್
ನೀನು ಈ ಸಾರಿ ಶಾಸಕ ಬಂದಿದೀಯಾ, ನಾವು ಅವತ್ತಿನಿಂದ ಇದೀವಿ, ಇದು ಇದ್ದದ್ದೇ, ಇದು
ಕೊಟ್ಟರು. ಹೌದಣ್ಣ, ನಂದೇ ಕೇಳ್ಬೇಕು, ಹಳೇದ್ ಗೊತ್ತಿಲ್ಲ ನಂಗೆ, ಹಳೇದ್ ನಂಗೆ ಗೊತ್ತಿಲ್ಲ. ನನ್ ಕೇಳ್ತೀನಿ ಕಷ್ಟ,
ಶಿವಲಿಂಗ ಅವ್ರೆ,
ಪಕ್ಷಪಾತ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲ ಬಂದಾರೆ.
ನನ್ ಕಷ್ಟ ಕೇಳ್ತೀನಿ ಬಿಡ್ರಿ, ನನ್ ಕಷ್ಟ ಕೇಳ್ತೀನಿ ಬಿಡ್ರಿ
ಈಗ ನೀನೇ ಕೊಟ್ಟ ಅವ್ರಿಗೆ ಹೌದು. ಏ ಹಂಗ್ ನೀವು ಆಗ್ಲೂ ನಾವು ಅಲ್ಲಿ
ಸರ್,
ಶಿವಲಿಂಗ
ಕುತ್ಕೊಂಡು ಪಡ್ಕೊಂಡ್ ಸತ್ತಿದೀವಿ
ನನ್
ಅವ್ರೆ ಕೂತ್ಕೊಳ್ಳಿ, ಈಗ
ನಡಿ.
ಕಷ್ಟ ಕೇಳ್ತೀನಿ ಇರ್ರಿ.
ಏ ಏನು ನೀ
ಮುಗಿಸ್ಲಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಕುತ್ಕೊಳ್ರಿ.
ಅದು ಆಗ್ಲೂ ನಾವು ಆ ಕಡೆ ಕುತ್ಕೊಂಡ್ ಪಡ್ಕೊಂಡ್ ಸತ್ತಿದೀವಿ, ನೀವು ಏನ್ ಮಾಡ್ತಿರಲ್ಲ, ನೀವೇನ್
ಮುಗಿಸ್ಲಿ. ಶಿವಲಿಂಗ ಅವ್ರೆ,
ಇರೋಣ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, ಎರಡ್ ನಿಮಿಷ ಮುಗಿಸ್ಬಿಡ್ತೀನಿ.
ಗೊತ್ತಿಲ್ಲ. ಈಗ ಬಂದ್ಬಿಟ್ಟು ಆ ಇಪ್ಪತ್ತೈದು ಸಾವಿರ ಕೊಟ್ಟಾರೆ ಅಂದ್ರೆ ಎಲ್ಲ ಮಾಡ್ತಾರೆ.
ಅವ್ರು ಮುಗಿಸ್ಲೆ
ಡಿಫೆನ್ಸ್ ಡಿಫೆನ್ಸ್ ನಾನು ಹೇಳ್ಬಿಟ್ಟೆ.
ಹೊಡಿಬೇಡ ಇಲ್ಲಿ ಭಾಷಣ. ಆ ಹಾ
ಅಲ್ಲ, ಮುಗಿಸ್ಲಪ್ಪ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ರೇ ಕೂತ್ಕೊಳ್ರಿ, ಫಸ್ಟ್ ಸಾರಿ ಕೂತ್ಬಿಟ್ಟು ಇದು ಭಾಷಣ ಮಾಡ್ಬಿಟ್ಟು ಇಲ್ಲಿ ರೇ.
ಮುಗಿಸ್ಲಿ ಮುಗಿಸ್ಲಿ ಮುಗಿಸ್ಲಿ.
ಏ ಇರ್ರಿ, ಕುತ್ಕೊಳ್ರಿ, ಬೇಡ ಸರ್, ಕುತ್ಕೊಳ್ರಿ.
ಸೋಮ ಏನ್ ಎಲ್ಲ ಅವ್ರಿಗೆ ಹೇಳಿ ಅಧಿಕಾರ ನಡೆಸ್ತೀರಿ ಹಿಂದೆ ಯಾವ ತಾರತಮ್ಯ ಮಾಡ್ಯಾರ ಅಂತ,
ವೇದವ್ಯಾಸ್,
ಕುತ್ಕೊಳ್ರಿ ಗೌಡ್ರೆ, ನೀವು ಮಾತಾಡಿ
ಹೆಂಗೆ ಯಾವ ತಾರತಮ್ಯ ಮಾಡ್ತಾರೆ ಅಂತ ಹೇಳ್ರಿ.
ಧೀರಜ್, ನೀವು ಮಾತಾಡಿ,
ಸರ್.
ಹಿಂದೆ ಅಧಿಕಾರ ಮಾಡಿದ್ರಲ್ಲ ನೀವು ಎಂಟತ್ತು
ಸರ್
ನೀವು ಮಾತಾಡಿ.
ವರ್ಷ.
ಏನ್ ಸರ್, ಒಂದು states revenue is at its highest peak. Service sector ಇಂದ ಜಿ ಎಸ್ ಟಿ ಹೈಯೆಸ್ಟ್ ಬರ್ತಾ ಇದೆ.
ಆಯ್ತು, ಫಾಸ್ಟ್.
ಇಡೀ ದೇಶದಲ್ಲಿ ನಮ್ದೇ ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದೀವಿ. We have good tax payers. They are paying good taxes to the state and they are paying good taxes to the central government. ಬದ್ಧವಾಗಿ ಟ್ಯಾಕ್ಸ್ ಕಟ್ಟುವಂತವ್ರು ಇರೋದು ನಮ್ಮವರು. ನಮ್ಮ ರಾಜ್ಯ ಓವರ್ ಆಲ್ ನಾವು ಜಿ ಎಸ್ ಡಿ ಪಿ ತಗೊಂಡ್ರೆ ಐದನೇ ಸ್ಥಾನಕ್ಕೆ ಬರ್ತೀವಿ, ಬಟ್ ಟ್ಯಾಕ್ಸ್ ಪೇಯಿಂಗ್ ಅಲ್ಲಿ ಸೆಕೆಂಡ್ ಇದೀವಿ ಸರ್. ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ಹೌದು, ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ನಮ್ಗೆಲ್ಲ ಅನುಕೂಲಗಳು ಸಿಗ್ತಾ ಇದಾವೆ.
ಆಯ್ತು, ಮುಂದಕ್ಕೆ ಹೋಗಿ ಈಗ. ಓಕೆ,
ಇವತ್ತು ರಾಜ್ಯ ಸರ್ಕಾರ ಹೈಯೆಸ್ಟ್ ಇವಾಗ ರೆವೆನ್ಯೂನು ಅಚೀವ್ ಮಾಡಿದಾರಲ್ಲ ಸರ್, ಸಮಾನವಾಗಿ ಕಾಣಿ ಸರ್ ನಮ್ಮನ್ನ. ನಾವು ಏನೋ ಒಂದ್ ಮಾಡ್ತೀವಿ, ನಮ್ಮನ್ನು ಸಮಾನವಾಗಿ ಕಾಣಿ ಸರ್.
ಆಯ್ತು,
ಕೇಂದ್ರದಲ್ಲಿ ಹೇಳಪ್ಪ, ಕೇಂದ್ರದಿಂದ ದುಡ್ಡು ಕೊಡ್ಸಪ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್
My dear friend
ನಿಮ್ ಲೀಡರ್ಗಳಿಗೆ ಹೇಳು, ಕೇಂದ್ರದಿಂದ
ಬಾಬಾ ಸಾಹೇಬ್
Dheeraj,
ದುಡ್ಡು ಕೊಡ್ಸಕ್ ಹೇಳಿ ನಿಮ್
ಬಾಬಾ ಸಾಹೇಬ್ ಅಂಬೇಡ್ಕರ್
Dheeraj,
ಲೀಡರ್ಗಳಿಗೆ.
ಅವರು, ಆ Baba Saheb Ambedkar ಅವ್ರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, Baba Saheb Ambedkar ಅವ್ರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, ಒಂದ್ ನಿಮಿಷ ಇರೋಣ, ಒಂದ್
my dear friend, ಒಂದ್ ನಿಮಿಷ ಕೇಳ. ಇಲ್ಲಿ whatever fund is being given by centre, inequality centre, inequality centre.
ನೀವು ಕಂಟಿನ್ಯೂ.
ನಿಮಿಷ ಇರೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ರಂಗಣ್ಣ ಹೇಳಿದ್ರು, ಒಂದು ಕುರುಬ ಸಮುದಾಯದಿಂದ ಬಂದಿರುವಂತ ಒಬ್ಬ ಕುರುಗಾಯಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ.
ಆಯ್ತು, ಮುಂದಕ್ಕೆ ಹೋಗಿ ಬೇಗ ಮುಂದೆ.
ಅವ್ರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ನಾನೊಬ್ಬ, ಎಸ್ ಸರ್, ಅದೇ ಹೇಳಿದ್ದು.
ರಂಗನಾಥ್,
ಅದೇ ರೀತಿಯಲ್ಲಿ ನಾನು ಸಹ ಒಂದು ಹಿಂದುಳಿದ ವರ್ಗದ ಒಂದು ಅಲೆಮಾರಿ ಜನಾಂಗದಿಂದ ಬಂದಿರೋ ಒಂದು ಯುವಕ ಇವತ್ತಾಗಿದ್ದೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನ, ನನ್ನ ಭಾರತೀಯ ಜನತಾ ಪಾರ್ಟಿ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ.
ಫಾಸ್ಟ್. ಓಕೆ ಓಕೆ.
ಸರ್ಕಾರ ಕೊಡ್ತಕ್ಕಂಥ ಅನೇಕ ಸ್ಕೀಮ್ಗಳನ್ನ, ಇವತ್ತು ಮಹಿಳೆಯರಿಗೆ ದುಡ್ಡು ಕೊಡ್ತಕ್ಕಂಥದ್ದು ಇರ್ಬೋದು, ಕರೆಂಟ್ ಇರ್ಬೋದು, ಇನ್ನೊಂದು ಯಾವುದೇ ತರದ್ದು ಇರ್ಬೋದು, ಇದೆಲ್ಲದಕ್ಕಿಂತ ಮಿಗಿಲಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಜೀವ ಜೀವನಕ್ಕಾಗಿ ವಿಶೇಷವಾಗಿ ನಮ್ಮ ಭಾಗದ ಕೊಡ್ಬೇಕು. ಏನಾದ್ರೂ ಕೈಗಳಿಗೆ ಕೆಲಸ ಆಗಲಿ, ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಕ್ಕಂಥದ್ದಾಗಲಿ, ಆ ರೀತಿ ಕೆಲಸಗಳನ್ನಾಗಬೇಕು. ಇವತ್ತು ಅಧ್ಯಕ್ಷರೇ, ಇಲ್ಲೆಲ್ಲೇ ಓದ್ತಾ ಇದ್ದೀವಿ, ಯಾದಗಿರಿ ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿದೆ. ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿರ್ತಕ್ಕಂಥದ್ದು. ಏನಕ್ಕಾಗಿದೆ? ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ನೀವು ಎಲ್ಲ ಗ್ಯಾರಂಟಿಗಳನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಇವತ್ತು ನಮ್ಮ ಭಾಗಕ್ಕಿರ್ಬೋದು ಅಥವಾ ರಾಜ್ಯದಾಗಿರ್ಬೋದು, ಬಡ ಮಕ್ಕಳಿಗೆ Antyodaya B P L card specification ಕೊಡ್ರಿ ಅಂತ ಮಕ್ಕಳಿಗೆ ಅಂತಂದ್ರೆ ಫ್ರೀ ಎಜುಕೇಶನ್ ಮಾಡ್ರಿ. ಇವತ್ತು ಎಷ್ಟೋ ಜನ ನಮ್ಮ ಭಾಗದಾಗ ಏನಂತಂದ್ರೆ ಓದಕ್ ಆಗದೆ ಇರ್ತಕ್ಕಂಥ ಮಕ್ಕಳು ಅಧ್ಯಕ್ಷರೇ, ಕಾಟನ್ ಹತ್ತಿ ಬಿಡಿಸ್ಲಕ್ ಹೋಗ್ಕತ್ತದ ಸಣ್ಣ ಮಕ್ಕಳು, ಆರನೇದು ಐದನೇದು ಓದೋರು. ಇವತ್ತು ಎಷ್ಟೋ ಜನ ಏನಂತಂದ್ರೆ ದುಡ್ದಿರ್ತಕ್ಕಂಥ ಕೈಗಳು ಎಲ್ಲರೂ ತಮ್ಮ ಆರೋಗ್ಯ ಕೆಟ್ಟಾಗ ಇಡೀ ಜೀವನ ದುಡ್ದಿರ್ತಕ್ಕಂಥದ್ದು ಎಲ್ಲದೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನಗಳನ್ನ ಏನಂತಂದ್ರೆ ಮಾಡ್ಕೊತಾ ಇದ್ದಾರೆ. ಇಂಥ ಸ್ಕೀಮ್ಗಳನ್ನ ಕೊಡಬೇಕು. ಇವತ್ತು ಶಾಲೆಗಳು, ಇವತ್ತು ಶಾಲೆಗಳನ್ನ ನಮ್ಮ ಭಾಗದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಶಾಲೆಗಳನ್ನ ನಾನು ಅನೇಕ ಸಲನ ಹೇಳಿರ್ತಕ್ಕಂಥದ್ದಿದೆ. ಇವತ್ತು ಯುವ ನಿಧಿ ಕೊಡ್ತಾ ಇದೆ ಅಧ್ಯಕ್ಷರೇ, ಮೂರ್ ಸಾವಿರ ರೂಪಾಯಿ ಯುವ ನಿಧಿಯನ್ನ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತೈದು ಹೇಳ್ತಾ ಇದ್ರು, ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತೀರಿ, ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ. ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ, ಕುಡಿಯಕ ನೀರಿಲ್ಲಾರ್ದೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗಿ ನಾವಿದ್ದೀವಿ ಅಣ್ಣ. ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರ್ಗೆ? ಇವತ್ತು ನಮ್ಮ ಭಾಗದಾಗ ಅಧ್ಯಕ್ಷರೇ, ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜಯವರು, ಕೊಪ್ಪಳ ಅಜ್ಜವರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ಕಡೇಚೂರು ಬಾಡಿಯಾಲ್ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ, ವಿಷಪೂರಿತ ಗಾಳಿಯನ್ನು ಅಂತಂದ್ರೆ ನಾವು ತಿಂತಾ ಇದ್ದೀವಿ. ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ. ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅಂತಂದ್ರೆ ನಮ್ಮ ಭಾಗದ ಜನ ತೊಟ್ಲಕ್ಕೆ ಹೋಗೋರು ಕಡಿಮೆ ಆಗ್ತಾರ, ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕ ಹೇಳ್ತಾರೆ. ಮೊನ್ನೆ ಅಜ್ಜವರು ಹೇಳಿದ್ರು, ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ, ವಿಷ ಕೊಟ್ರು ಕುಡಿತೀವಿ, ಹಾಲು ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ. ಚಲೋ ಚಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ, ವಿಷ ಗಾಳಿ ಅಂತಂದ್ರೆ ಅದ್ರಲ್ಲಿಂದ ಬಂದೆ ಅಂತಂದ್ರೆ ಸಾವುಗಡ ಆಗ್ತಕ್ಕಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಇದು ಯಾಕ ತಾರತಮ್ಯ? ಯಾರ ಮುಂದೆ ಹೇಳ್ಬೇಕು ಅಧ್ಯಕ್ಷರೇ? ನಾವು ಎಂಬತ್ತು ವರ್ಷದಾಗ ಗ್ಯಾರಂಟಿಗಳಿಂದ ಏನಂತಂದ್ರೆ ನಮ್ಮ ಮಾನದಂಡ ಆಗಂಗಿಲ್ಲ ಅಂತ ನಮ್ಮ ಸೋದರ ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ. ಗ್ಯಾರಂಟಿಗಳಿಂದ ಸರ್ಕಾರಗಳು ನಡೀತಾವ, ಗ್ಯಾರಂಟಿ ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತಾವ ಅಂತ ತಿಳ್ಕೊಂಡು ಇಲ್ಲಿ ಯಾರು ನಾವು ಅನ್ಕಂಗಿಲ್ಲ. ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ, ತೆಲಂಗಾಣ ಕೆ ಸಿ ಆರ್ ಅವರು ಇಡೀ ದೇಶದಾಗ ಯಾರು ಕೊಡ್ಲಾರ್ದಂತ ಸ್ಕೀಮ್ಗಳನ್ನ ಕೊಟ್ಟರು, ಮನೆಗೆ ಹೋಗ್ಬಿಟ್ರು ಅಧ್ಯಕ್ಷರೇ. ಸರ್ಕಾರಗಳು, ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರ್ಬಾರ್ದು ಅಧ್ಯಕ್ಷರೇ, ಮುಂದಿನ ಜನರೇಷನ್ಗಾಗಿರ್ಬೇಕು.
ಹಾಗಾಗಿ ಮಂತ್ರಿಗಳ ಮೊದಲು ನಮ್ಮ ಫ್ಯಾಕ್ಟ್ರಿ ಮುಚ್ಚ್ರಿ ದಯಮಾಡಿ, ವಿಷನೀಲಿ ಫ್ಯಾಕ್ಟ್ರಿಗಳು. ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿದ್ದಾರೆ. ಕುಡಿಯ ನೀರಿನ ಪರಿಸ್ಥಿತಿ ಮೊನ್ನೆ ಸಚಿವರು ಏನಂತಂದ್ರೆ ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಹೇಳಿದಾರೆ. ಮಾನ್ಯ ಸಚಿವರು ಇಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ, ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡ್ಸ್ಲಕ್ ಆಗ್ಲಿಲ್ಲ. ನಾನು ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಡಿ ಪಿ ಅನುದಾನ ಕೊಡ್ತಿದ್ರು. ಇವತ್ತು ನೀವು ಹೇಳ್ತಾ ಇದ್ರಿ ಜೆ ಜೆ ಎಂ ಬಂದಿದೆ, ಅದರಿಂದ ಏನಾದ್ರೂ ಆಗ್ತಾ ಇದೆ ಅಂತ. ನಮ್ಮೆಲ್ಲರಿಗೂ ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆ ಜೆ ಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊ. ಇವತ್ತು ಕಳೆದ ಸಲ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೆ, ನಾನು ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ, ಎಸ್ ಡಿ ಆರ್ ಎಫ್ ಅನುದಾನಗಳನ್ನ ಏನಪ್ಪ ನಮಗೆ ಕೊಟ್ಟಿಲ್ಲ. ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್, ಈ ಸಲ ನಲವತ್ತೆಂಟಕ್ಕೆ ಹೋಗ್ತೀವೋ ಐವತ್ತಕ್ಕೆ ಹೋಗ್ತೀವೋ, ಯಾರು ಇರ್ತೀವೋ ಯಾರು ಸಾಯ್ತೀವೋ ನಮಗಂತೂ ಗೊತ್ತಿಲ್ಲ. ಕುಡಿಯಕ್ ನೀರು ಅಧ್ಯಕ್ಷರೇ, ಕುಡಿಯಕ್ ನೀರು ಬೋರ್ವೆಲ್ ಕೊಡ್ಸಕ್ ದುಡ್ಡಿಲ್ಲ ನಮ್ಗ. ಅಲ್ಲಿ ಇರ್ತಕ್ಕಂಥ ಪಿ ಡಿ ಒದವರು, ತಾಲೂಕು ಪಂಚಾಯತಿ ಇ ಒದವರು, ಜಿಲ್ಲಾ ಪಂಚಾಯತ್ ಸಿ ಒ ಕೇಳಿದ್ರೆ ಫಿಫ್ಟೀನ್ ಫೈನಾನ್ಸ್ನಾಗ ದುಡ್ಡು ತಗೋರಿ ಗ್ರಾಮ ಪಂಚಾಯತಿಗೆ ಅಂತಾರ. ಅಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಸಾಲ ಸೂಲ ಮಾಡ್ಕೊಂಬಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಬರ್ತದ. ಅವ್ರು ಅದ್ರ ನಾವು ತಗೊಂಡ್ರೆ ನಮ್ಗೆ ಸುಮ್ಮನೆ ಬಿಡ್ತಾರ ಅಧ್ಯಕ್ಷರೇ ಅವರು. ಇದನ್ನ ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯಕ್ಕೆ ನೀರಿಂದ ಬಹಳ ತೊಂದರೆ ಆಗಿದೆ, ಗಂಭೀರವಾಗಿ ತಗೋಬೇಕು.
ಓಕೆ.
ಈಗಾಗಲೇ ನಾವು ಅನೇಕ ವಿಷಯಗಳನ್ನು ಇದರ ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ.